ವೇದಿಕೆ ಮೇಲೆ ಮಧು ಬಂಗಾರಪ್ಪನವರು ಮಾತಾಡ್ತಾರೆ, ದೇವಸ್ಥಾನದ ಗಂಟೆ ಸದ್ದಿನಿಂದ ದೇಶಕ್ಕೆ ಏನಾಗುತ್ತೋ ಅನ್ನೋ ಆತಂಕ ಅಂತೆ.
ದೇವಸ್ಥಾನದ ಗಂಟೆ ಹೊಡೆದ್ರೆ ಏನಾಗ್ತದೆ ಈ ದೇಶ ಗೊತ್ತಿಲ್ಲ.
ಹಿಂದುತ್ವ ಹಿಂದುತ್ವ ಅಂದ ತಕ್ಷಣ ಭಯಂಕರ ಉರ್ಕೊಂಡ್ಬಿಡ್ತಾರೆ. ಅಲ್ಲ, ಹಿಂದುತ್ವ ಅಂತ ಅವರಿಗೆ ಬರೆಯಕ್ ಬರುತ್ತಾ ಅಂತಾನೂ ನನಗೆ ಡೌಟ್ ಇದೆ. ಮುಸ್ಲಿಮ್ರು, ಕ್ರೈಸ್ತರು ಇವರ ಧಾರ್ಮಿಕ ಭಾವನೆ ಮಾತ್ರ ಭಾವನೆ, ಹಿಂದೂಗಳು ಪಾಲಿಸುವ ದೇವಸ್ಥಾನ ಮಾತ್ರ ಒಂದು ಕವಡೆ ಕಾಸಿನ ಕಿಮ್ಮತ್ತು ಕೊಡಬೇಕು ಅನ್ನೋದು ನಿಮಗೆ ಅನ್ಸೋದಿಲ್ಲ. ನಿಮಗೆ ಈ ಪುಣ್ಯಕ್ಷೇತ್ರಗಳನ್ನ ಪ್ರಯೋಜನ ಮಾಡಿಕೊಳ್ಳುವ ಒಂದು ಬೇಸಿಕ್ ಕಾಮನ್ ಸೆನ್ಸೇ ಇಲ್ಲ. ಕಾಂಗ್ರೆಸ್ ಅಲ್ಲಿರೋ 0.75% ಜನರಿಗೆ ನಂಬಿಕೆನೂ ಇಲ್ಲ, ಗೌರವ ಖಂಡಿತ ಇಲ್ಲ. ಯಾವ ದೇವಸ್ಥಾನದಲ್ಲಿ ಕೂಡ ಬಾಂಬ್ ತಯಾರಿಸೋದನ್ನ ಹೇಳ್ಕೊಡೋದಿಲ್ಲ. ಇಂಥವರಿಂದ ಇನ್ನು ಏನನ್ನ ನಿರೀಕ್ಷೆ ಮಾಡ್ಕೊಂಡು ಕೂರ್ತೀರಾ? ಜೈ ಶ್ರೀರಾಮ್. ನಾನು ಅಜಿತ್ ಬೊಪ್ಪನಹಳ್ಳಿ. ನಮ್ಮ ಮಧು ಬಂಗಾರಪ್ಪನವರು ಇದ್ದಾರಲ್ಲ, ನಮ್ಮ ರಾಜ್ಯ ಸರ್ಕಾರದ ಘನ ಮಂತ್ರಿಗಳು, ಶಿಕ್ಷಣ ಮಂತ್ರಿಗಳು, ಅವರಿಗೆ ಈ ಖಾತೆ ಸಿಕ್ಕಿತ್ತಲ್ಲ, ಅದು ಒಂಥರ ಲಾಟ್ರಿ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಕನ್ನಡ ನನಗೆ ಓದಕ್ಕೆ ಬರಲ್ಲ ಅಂತ ಅವರೇ ಬಾಯಿ ಬಿಟ್ಟು ಹೇಳಿದ್ರು. ಅವರು ಬಾಯಿ ಬಿಟ್ಟು ಹೇಳೋದಕ್ಕಿಂತ ಮುಂಚೆ ಅದೊಂದು ಸತ್ಯದ ವಿಚಾರ ಕಾಂಗ್ರೆಸ್ ಅವರಿಗೂ ಗೊತ್ತಿತ್ತು. ಆದ್ರೆ ನಮ್ಮ ಸರ್ಕಾರಿ ಶಾಲೆಯನ್ನ ಅವರ ಕೈಗಿಟ್ಟು ಇದನ್ನೊಂಚೂರು ಉದ್ಧಾರ ಮಾಡ್ಕೊಡ್ತೀರಾ ಅಂತ ಕೇಳಿದ್ರಲ್ಲ, ಅಲ್ಲೇ ಅವರಿಗೆ ಲಾಟರಿ ಒಂದು ಹೊಡೆದಂಗೆ ಆಗಿತ್ತು. ಸಾಮಾನ್ಯವಾಗಿ ಈ ಯಾವುದೇ ಮಂತ್ರಿಗಳು ಅಂದ್ರೆ ಮಿನಿಸ್ಟರ್ಗಳು ಎಲ್ಲೇ ಹೋದ್ರೂ ಕೂಡ ಅವರದ್ದೊಂದು ಖಾತೆ ಇರುತ್ತಲ್ಲ, ಅವರದ್ದೊಂದು ಈಗ ಶಿಕ್ಷಣದವ್ರು ಶಿಕ್ಷಣದ ಬಗ್ಗೆ, ಈ IT BT ಅವರು IT BT ಬಗ್ಗೆ, ಕಾರ್ಮಿಕ ಸಚಿವರು ಇದ್ರೆ ಕಾರ್ಮಿಕರ ಬಗ್ಗೆ, ಹೀಗೆ ಯಾವುದೇ ವೇದಿಕೆಯಲ್ಲಿ ಹೋದ್ರೂ ಕೂಡ ಆ ಕಾರ್ಯಕ್ರಮ ಯಾವುದು ಅನ್ನೋದ್ರ ಬಗ್ಗೆ ಮಾತಾಡೋದ್ರ ಜೊತೆಗೆ ಇವರ ಖಾತೆಯನ್ನು ಕೂಡ ನಿರ್ವಹಿಸ್ತಾ ಇದ್ದೀವಿ, ಇಂತಿಂತ ಮಾಡಿದ್ದೀವಿ ಅಂತ ಒಂದು ಸಣ್ಣ ಪುಟ್ಟ ಮಾತಾಡೋದುಂಟು. ಆದರೆ ಮಧು ಬಂಗಾರಪ್ಪನವರಿಗೆ ಯಾವ ವೇದಿಕೆಯ ಮೇಲೆ ಏನನ್ನ ಮಾತಾಡಬೇಕು ಅನ್ನೋದು ದೇವರಣೆ ಗೊತ್ತಿದ್ದಂಗಿಲ್ಲ. ಸೊ ಅವರಿಗೆ ಕನ್ನಡ ಜ್ಞಾನ ಇಲ್ಲ. ಅಟ್ಲೀಸ್ಟ್ ಸಾಮಾನ್ಯ ಜ್ಞಾನ ಇದ್ದಿದ್ರೆ ನಾನು ಸ್ವಲ್ಪ ಚೆನ್ನಾಗಿರೋದು. ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರೋ ವಿದ್ಯಾರ್ಥಿಗಳ ಭವಿಷ್ಯ ಇನ್ನೊಂಚೂರು ಗಟ್ಟಿ ಇರೋದೇನು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಕೇಳಿದ್ರೆ, ಈಗ ಶಿಕ್ಷಣದ ಒಂದು ಮೂಲ ಧ್ಯೇಯ ಏನು? ಎಲ್ಲರಿಗೂ ಶಿಕ್ಷಣ ಸಿಗ್ಬೇಕು, ಹಾಗೆ ಮಕ್ಕಳಲ್ಲಿ ಭೇದ ಭಾವ ಮೂಡಬಾರ್ದು ಅಂತ. ಅಂದ್ರೆ ಈಗ ಯೂನಿಫಾರ್ಮ್ ಮಾಡಿರೋದೇನಕ್ಕೆ? ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ಬರಲಿ, ನಂದು ಚೆನ್ನಾಗಿರೋ ಬಟ್ಟೆ, ಒಂದು ಕಿತ್ತೋಗಿರೋ ಬಟ್ಟೆ, ಈ ಥರದ್ದೆಲ್ಲ ಭೇದ ಭಾವಗಳು ಅವರ ಮಧ್ಯೆ ಬರಬಾರ್ದು ಅಂತ. ಅದೇ ಥರದಲ್ಲಿ ನಮ್ಮ ಶಿಕ್ಷಣ ಮಂತ್ರಿಗಳೂ ಕೂಡ ವರ್ತಿಸಬೇಕಾಗಿ ವಿನಂತಿ. ಯಾಕಪ್ಪ ಅಂತ ಕೇಳಿದ್ರೆ, ನಿನ್ನೆ ಒಂದು ವೇದಿಕೆ ಮೇಲೆ ಮಧು ಬಂಗಾರಪ್ಪನವರು ಮಾತಾಡ್ತಾರೆ. ಅಲ್ಲಿ ಹೇಳ್ತಾರೆ, ನಾನು ದೇವಸ್ಥಾನಗಳಿಗೆ ಸಹಾಯ ಕೇಳ್ಕೊಂಬಂದ್ರೆ 1 ರೂಪಾಯಿ ಕೊಡಲ್ಲ, ಯಾಕೆಂದ್ರೆ ದೇವಸ್ಥಾನದ ಗಂಟೆ ಸದ್ದಿನಿಂದ ದೇಶಕ್ಕೆ ಏನಾಗುತ್ತೋ ಅನ್ನೋ ಆತಂಕ ಅಂತೆ.
ದೇವಸ್ಥಾನಕ್ಕೆ ದುಡ್ಡು ಕೇಳಕ್ ಬರ್ತಾರೆ, ನಾನು ದೇವಸ್ಥಾನ ಕೊಡಲ್ಲ ಅಂತೀನಿ ನಾನು. ಯಾಕಂದ್ರೆ ದೇವಸ್ಥಾನದ ಗಂಟೆ ಹೊಡೆದ್ರೆ ಏನಾಗ್ತದೆ ಈ ದೇಶ ಗೊತ್ತಿಲ್ಲ. ದೇವಸ್ಥಾನಕ್ಕೆ ದುಡ್ಡು ಕೇಳಕ್ ಬರ್ತಾರೆ, ನಾನು ದೇವಸ್ಥಾನ ಕೊಡಲ್ಲ ಅಂತೀನಿ ನಾನು.
ಯಾಕಂದ್ರೆ ದೇವಸ್ಥಾನದ ಗಂಟೆ ಹೊಡೆದ್ರೆ ಏನಾಗ್ತದೆ ಈ ದೇಶ ಗೊತ್ತಿಲ್ಲ.
ಅಂದ್ರೆ ಈ ಮಕ್ಕಳು ಅವರ ಶಿಕ್ಷಣ ಮಂತ್ರಿಗಳ ಮಾತನ್ನ ಕೇಳ್ತಾರೆ, ಫಾಲೋ ಮಾಡ್ತಾರೆ. ಅಂದ್ರೆ ಇಲ್ಲಿ ಹಿಂದೂಗಳ ನಂಬಿಕೆಯ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಹೋಗಿ ಗಂಟೆ ಬಾರಿಸೋದ್ರಿಂದ ದೇಶಕ್ಕೆ ಏನೂ ಒಳ್ಳೇದಾಗಲ್ಲ, ಇನ್ ಕೇಸ್ ಆದ್ರೆ ಕೆಟ್ಟದ್ದೇ ಅನ್ನೋ ಅರ್ಥದಲ್ಲಿ ಮಧು ಬಂಗಾರಪ್ಪನವರು ಮಾತಾಡಿದ್ದಾರೆ. ಹಾಗೆ ಕರ್ನಾಟಕದ ಅತಿ ದೊಡ್ಡ ಈ ವಿದ್ಯಾರ್ಥಿಗಳಿಗೆ ಅವರ ಧಾರ್ಮಿಕ ಭಾವನೆಗೆ ಘಾಸಿ ಮಾಡುವ ಕೆಲಸವನ್ನ ಮಧು ಬಂಗಾರಪ್ಪನವರು ಮಾಡಿದ್ದಾರೆ. ನಂಗೆ ತುಂಬಾ ಚೆನ್ನಾಗಿ ನೆನಪಿದೆ, ಮೋದಿಯವರು ಒಂದ್ಸಲ ಈ ಲೈವ್ ಅಲ್ಲಿ ಇದ್ರು, ಲೈವ್ ಸ್ಟ್ರೀಮ್ ಮಾಡ್ತಾ ಇದ್ರು. ಆ ಲೈವ್ ಸ್ಟ್ರೀಮ್ ಅಲ್ಲಿ ಅವರವರದೇ ಶಾಲೆಯಲ್ಲಿ ಸಾವಿರಾರು ಮಕ್ಕಳು, ಲಕ್ಷಾಂತರ ಮಕ್ಕಳು ಇಡೀ ಭಾರತದಾದ್ಯಂತ ಆ ಲೈವ್ ಅಲ್ಲಿ ಅವ್ರನ್ನ ನೋಡ್ತಾ ಇದ್ರು, ಅವ್ರನ್ನ ಮಾತಾಡಿಸ್ತಾ ಇದ್ರು. ಆ 1.5-2 ಗಂಟೆ ಅವಧಿಯ ಮಾತುಗಳಲ್ಲಿ ಮೋದಿಯವರು ಒಂದೇ ಒಂದು ಕಡೆ ಶಾರದೆ ಅಥವಾ ಸರಸ್ವತಿ ಆ ದೇವರ ಹೆಸರನ್ನೂ ಬಳಸದೆ 2.5 ತಾಸು ನಿರರ್ಗಳವಾಗಿ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಮಾಡಿದ್ರು. ನಮ್ಮಲ್ಲಿ ವಿದ್ಯೆ ಅಥವಾ ಅಕ್ಷರ ಶುರುವಾಗೋದೇ ಶಾರದೆ ಅಥವಾ ಸರಸ್ವತಿಯ ಮೂಲಕ. ಆದ್ರೆ ಮೋದಿಯವರು ಆ ಹೆಸರನ್ನ ಬಳಸಿರ್ಲಿಲ್ಲ, ಆ ದೇವರ ಹೆಸರನ್ನ ಉಲ್ಲೇಖ ಮಾಡದೆ 2.5 ಗಂಟೆ ಆ ಲೈವ್ ಅನ್ನ ಮಾಡ್ತಾರೆ ಅಂದ್ರೆ ಅವರ ಪ್ರಬುದ್ಧತೆ ಎಲ್ಲಿದೆ ಅಂತ ನೋಡಿ. ಅಂದ್ರೆ ಆ ಮಕ್ಕಳಲ್ಲಿ ಮುಸ್ಲಿಮರು ಇರ್ತಾರೆ, ಕ್ರಿಶ್ಚಿಯನ್ರು ಇರ್ತಾರೆ, ಬೇರೆ ಬೇರೆ ಧರ್ಮೀಯರು ಮತಗಳು ಇರೋರು ಇರ್ತಾರೆ, ಶಾರದೆ ಹಾಗೆ ಸರಸ್ವತಿಯನ್ನ ಪೂಜೆ ಮಾಡದವರು ಇರ್ತಾರೆ, ನಂಬದೇ ಇರೋರು ಇರ್ತಾರೆ. ಇದೆಲ್ಲವನ್ನ ಅವರು ತಲೆಯಲ್ಲಿ ಇಟ್ಕೊಂಡಿದ್ರು. ಹಾಗೆ ಅವರ ಹೆಸರನ್ನ, ಆ ದೇವರ ಹೆಸರನ್ನ ತಗೊಳ್ಳದೆ ಮಾತನಾಡಿದ್ರು. ಆದ್ರೆ ಇಲ್ಲಿ ಮಧು ಬಂಗಾರಪ್ಪನವರು ಇಲ್ಲ ದೇವಸ್ಥಾನಕ್ಕೆ ದೇಣಿಗೆಗೆ ಬಂದ್ರೆ ನಾನು ಕೊಡಲ್ಲ, ದೇವಸ್ಥಾನದ ಗಂಟೆಯಿಂದ ದೇಶಕ್ಕೆ ಏನಾಗ್ಬಿಡುತ್ತೋ ಅಂತಾರಲ್ಲ. ಈಗ ಹಿಂದೂ ಮಕ್ಕಳಲ್ಲಿ ಅವರು ಒಂಥರ ಈ ದೇವರನ್ನ ನಂಬೋದು, ದೇವಸ್ಥಾನಕ್ಕೆ ಹೋಗೋದು ಅದು ತುಂಬಾ ಕೆಟ್ಟ ವಿಚಾರ ಅನ್ನೋದನ್ನ ತಲೆಯಲ್ಲಿ ತುಂಬ್ತಾ ಇದಾರ. ಇದ್ರ ಬಗ್ಗೆ ಸ್ಪಷ್ಟೀಕರಣವನ್ನ ಅವರು ಕೊಡಬೇಕಾಗುತ್ತೆ. ಹಾಗೆ ಅವರು ಹಿಂದುತ್ವ ಹಿಂದುತ್ವ ಅಂದ ತಕ್ಷಣ ಭಯಂಕರ ಉರ್ಕೊಂಡ್ಬಿಡ್ತಾರೆ. ಯಾಕೆಂದ್ರೆ ಹಿಂದುತ್ವದ ಸರಿಯಾದ ಅರ್ಥ ಮಧು ಬಂಗಾರಪ್ಪನವರಿಗೆ ಗೊತ್ತಿಲ್ಲ. ಅಲ್ಲ, ಹಿಂದುತ್ವ ಅಂತ ಅವರಿಗೆ ಬರೆಯಕ್ ಬರುತ್ತಾ ಅಂತಾನೂ ನನಗೆ ಡೌಟ್ ಇದೆ. ಯಾಕೆಂದ್ರೆ ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ತುಂಬಾ ಜನ ಈ ತುಂಬಾ ಲಿಪಿಗಳನ್ನ ಸೃಷ್ಟಿ ಮಾಡಿ ಶುಭಾಶಯಗಳಿಗೆ ಶಬಾಶಯಗಳು ಅಂತೆಲ್ಲ ಬರೆದವರೆಲ್ಲ ತುಂಬಾ ದೊಡ್ಡ ಲಿಸ್ಟೇ ಇದೆ. ಸೊ ಇವರು ಹಿಂದುತ್ವ ಅನ್ನೋರಿಗೆ ಏನು ಬದನೆಕಾಯಿ ಗೊತ್ತಿದೆ ಅಂತೆಲ್ಲ ಮಾತಾಡಿದ್ದಾರೆ. ಹಿಂದುತ್ವದ ವ್ಯಾಖ್ಯಾನವನ್ನ ನೀವು ತಿಳ್ಕೋಬೇಕು ಅಂದ್ರೆ ಮೊದಲಿಗೆ ನೀವು ಜಾತ್ಯತೀತ ಮನಸ್ಥಿತಿಯನ್ನ ಹೊಂದಬೇಕು. ಜಾತ್ಯತೀತ ಅಂದ್ರೆ ಈ ಕಾಂಗ್ರೆಸ್ಸಿನ ಜಾತ್ಯತೀತತೆ ಅಲ್ಲ, ಹಿಂದುತ್ವ ಅಂದ್ರೆ ಸನಾತನಿಗಳು ಅಂದ್ರೆ ಹುಟ್ಟಿನಿಂದಲೇ ಜಾತ್ಯತೀತರು. ಇದನ್ನ ಫಸ್ಟ್ ಅರ್ಥ ಮಾಡ್ಕೋಬೇಕು. ಆಗ್ಲೇ ಹೇಳಿದ್ರಲ್ಲ ದೇವಸ್ಥಾನದ ಗಂಟೆ ಭಾರತಕ್ಕೆ ಏನ್ ಮಾಡ್ಬೋದು ಅಂತ.
ಇದೇ ನಿಮ್ಮ ಸರ್ಕಾರ ಇಂದಿರಾ ಕ್ಯಾಂಟೀನ್ ಅಂತ ಒಂದು ಮಾಡಿತ್ತು. ಬಡವರಿಗಾಗಿ ಊಟ, ಯಾರೂ ಕೂಡ ಹಸಿವಿನಿಂದ ಇರಬಾರ್ದು, ಹಸಿವು ಮುಕ್ತ ಕರ್ನಾಟಕ ಅಂತೆಲ್ಲ. ಆ ಇಂದಿರಾ ಕ್ಯಾಂಟೀನು ಅಧೋಗತಿಯನ್ನ ತೋರ್ಸ್ಲ. ಎಲ್ಲೆಲ್ಲಿ ಯಾವ್ಯಾವ ಕ್ಯಾಂಟೀನ್ ಓಪನ್ ಆಗಿತ್ತು, ಎಷ್ಟು ತಿಂಗಳ ನಡೀತು, ಈಗ ಯಾವ ಬ್ರ್ಯಾಂಡಿನ ಬೀಗ ಅಲ್ಲಿ ನೇತಾಡ್ತಾ ಇದೆ ಅಂತ ಹೇಳ. ಆದ್ರೆ ನೀವು ಭಯ ಪಡುವ ದೇವಸ್ಥಾನದ ಗಂಟೆಗೆ ಆ ಗಂಟೆ ಹೊಡೆದ ಮೇಲೆ ಅಲ್ಲೊಂದು ಅನ್ನದಾಸೋಹ ಅಂತ ಇರುತ್ತೆ, ಪ್ರಸಾದ ವಿತರಣೆ ಅಂತ ಇರುತ್ತೆ. ಸಾವಿರಾರು ವರ್ಷಗಳಿಂದ, ಅಂದ್ರೆ ಈ ಕಾಂಗ್ರೆಸ್ ಹುಟ್ಟಕ್ಕಿಂತ ಮುಂಚೆ, ನಿಮ್ಮ ಇಂದಿರಾ ಕ್ಯಾಂಟೀನು ಚಿಗುರಕ್ಕಿಂತ ಮುಂಚೆನೆ ಕರ್ನಾಟಕದ ಎಷ್ಟೋ ದೇವಸ್ಥಾನಗಳು ಪ್ರತಿನಿತ್ಯ ಅಲ್ಲಿ ಭಕ್ತರಿಗೆ ಇಂತಿಷ್ಟೇ ಊಟ, ಇಷ್ಟು ಜನರಿಗೆ ಮಾತ್ರ ಅಂತ ನೋಡದೆ ಬಂದೋರಿಗೆಲ್ಲ ಊಟ ಬಡಿಸಿಕೊಂಡು ಅನ್ನ ಪ್ರಸಾದ ಕೊಟ್ಕೊಂಡು ಬರ್ತಾ ಇದೆಯಲ್ಲ, ಅದೇ ದೇವಸ್ಥಾನದ ಗಂಟೆಯಿಂದಲೇ ಇದು ಆಗಿದ್ದು. ನೀವು ದೇಣಿಗೆಯನ್ನ ಕೊಡಲ್ಲ, ಭಯ ಆಗುತ್ತೆ ಅಂದ್ರಲ್ಲ, ಅದರಿಂದ ದೊಡ್ಡ ಪರಾಕೇನು ಬೀಳಲ್ಲ. ಆದ್ರೆ ಸರ್ಕಾರ ಇದೇ ದೇವಸ್ಥಾನದ ದುಡ್ಡನ್ನ ಬೇಡ ಅಂತ ಹೇಳ್ಬಿಡ್ಲಿ, ಆಗುತ್ತಾ? ಆಗದೇ ಇಲ್ಲ. ಮುಜರಾಯಿ ಇಲಾಖೆಯಿಂದ ಅಂದ್ರೆ ದೇವಸ್ಥಾನದ ಹುಂಡಿ ಹಣವನ್ನ ಸರ್ಕಾರ ತಗೊಳ್ಳೋದಿಲ್ವಾ? ಒಂದ್ಸಲ ಎದೆನ ಮುಟ್ಟಿ ಹೇಳ್ಬಿಡಿ ನೋಡೋಣ, ನಾವು ತಗೊಳ್ಳೋದಿಲ್ಲ ಅಂತ. ನಿಮ್ಮ ಇಲಾಖೆಗೂ ಅಲ್ಲಿ ಬೇರೆ ಬೇರೆ ಇಲಾಖೆಗೂ, ಅಲ್ಪಸಂಖ್ಯಾತರ ಇಲಾಖೆಗೂ ಕೂಡ ದೇವಸ್ಥಾನದ ಭಕ್ತರ ಹಣದ ಪಾಲು ಹೋಗುತ್ತೆ. ಇದು ವಾಸ್ತವ. ನೀವು ದೇಣಿಗೆ ಕೊಡಲ್ಲ, ದೇವಸ್ಥಾನದ ಗಂಟೆ ದೇಶಕ್ಕೆ ಏನ್ ಮಾಡ್ಬಿಡುತ್ತು ಅಂತಿರಲ್ಲ. ಈಗ ಮಸೀದಿಯಲ್ಲಿ ದಿನಕ್ಕೆ ಐದೈದು ಸಲ ದೊಡ್ಡ ವಾಲ್ಯೂಮ್ ಅಲ್ಲಿ ಇಷ್ಟು ದೊಡ್ಡ ಮೈಕು ಲೌಡ್ ಸ್ಪೀಕರ್ ಇಟ್ಕೊಂಡು ಆಜನ್ ಕೂಗ್ತಾರಲ್ಲ, ಅದರಿಂದ ಈ ದೇಶಕ್ಕೆ ಏನಾಗಿದೆ, ಏನ್ ಒಳ್ಳೇದಾಗಿದೆ, ಏನ್ ಒಳ್ಳೇದಾಗ್ತಾ ಇದೆ? ಶಬ್ದ ಮಾಲಿನ್ಯ ಬಿಟ್ಟು ಅದರ ಪ್ರಯೋಜನ ಏನಿದೆ? ಇದನ್ನ ವೇದಿಕೆಯ ಮೇಲೆ ಒಂದು ಸಲ ಆದ್ರೂ ಕೇಳುವ ತಾಕತ್ತನ್ನ ನೀವು ಪ್ರದರ್ಶನ ಮಾಡ್ತೀರಾ? ಖಂಡಿತ ಇಲ್ಲ. ಬೆಲ್ಲು ಗಂಟೆ ಅಂತಿದ್ದಂಗೆ ನಮ್ಗೆ ದೇವಸ್ಥಾನ ಮಾತ್ರ ಅಲ್ಲ, ಈ ಕ್ರೈಸ್ತರ ಚರ್ಚ್ ಕೂಡ ನೆನಪಾಗುತ್ತೆ. ಅಲ್ಲೂ ಒಂದು ನಿಮ್ಮ ತಲೆ ಕೂದಲಿಕ್ಕಿಂತ ಒಂದು ದೊಡ್ಡದೊಂದು ಗಂಟೆನ ಇಟ್ಟಿರ್ತಾರೆ. ಆ ಗಂಟೆ ಕೂಡ ಬಾರಿಸುತ್ತೆ. ಆ ಗಂಟೆಯ ಶಬ್ದ ನಮ್ಮ ದೇಶಕ್ಕೆ ಏನು ಮಾಡಿದೆ ಅನ್ನೋ ಪ್ರಶ್ನೆಯನ್ನ ನೀವು ಕೇಳಕ್ಕಾಗುತ್ತಾ? ಖಂಡಿತ ಆಗಲ್ಲ. ಅಲ್ಪಸಂಖ್ಯಾತರ ವಿರುದ್ಧ, ಅಲ್ಪಸಂಖ್ಯಾತರ ಭಾವನೆಗಳ ವಿರುದ್ಧ ನೀವೇನಾದ್ರೂ ಮಾತಾಡಿದ್ರೆ ನಿಮಗೆ ವೈಯಕ್ತಿಕವಾಗಿ ಸಮಸ್ಯೆ ಆಗುತ್ತೆ. ವೋಟ್ ಬ್ಯಾಂಕ್ ಅನ್ನೋದು, ಆಮೇಲೆ ಈ ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲದೆ ಇರುವಂತಹ ಒಂದು ಬ್ಯಾಂಕ್ ಇರುತ್ತಲ್ಲ, ಆ ತರ ಆಗ್ಬಿಡುತ್ತೆ. ಆಮೇಲೆ ಸರ್ಕಾರದ ಈ ಉನ್ನತ ನಾಯಕರು ನಿಮಗೆ ಲೆಫ್ಟ್ ಟು ರೈಟು ಚಾರ್ಜ್ ಮಾಡ್ತಾರೆ. ಮಸೀದಿ ಬಗ್ಗೆ ಹೆಂಗಯ್ಯ ಮಾತಾಡ್ದೆ ಅಂತ ಉಗೀತಾರೆ. ದೇವಸ್ಥಾನದ ಬಗ್ಗೆ ಮಾತ್ರ ನೀನು ಮಾತಾಡಬಹುದು ಅನ್ನೋದನ್ನ ಹೇಳ್ತಾರೆ. ತುಂಬಾ ಹಿಂದೆನೆ ಕೇಳಿದ್ದೆ, ನಮ್ಮ ಮುಖ್ಯಮಂತ್ರಿಗಳು ಮೀನ್ ತಿಂದು ಧರ್ಮಸ್ಥಳಕ್ಕೆ ಹೋಗಿದ್ದೀನಿ, ಏನ್ ಸಮಸ್ಯೆ ಅಂತ ಕೇಳಿದ್ರಲ್ಲ, ಅದೇ ತರ ಪೋರ್ಕ್ ತಿಂದು ಮಸೀದಿಗೆ ಬಂದಿದ್ದೀನಿ ಅಂತಾನೂ ಹೇಳ್ಬೋದಿತ್ತು. ಬಟ್ ಆ ಧೈರ್ಯವನ್ನ ಯಾವತ್ತೂ ತೋರಿಸಿಲ್ಲ ಅಂತ. ಸೊ ನಿಮಗೆ ಮುಸ್ಲಿಮರು, ಕ್ರೈಸ್ತರು ಇವರ ಧಾರ್ಮಿಕ ಭಾವನೆ ಮಾತ್ರ ಭಾವನೆ, ಆದರೆ ಹಿಂದೂಗಳು ಪಾಲಿಸುವ ದೇವಸ್ಥಾನ ಮಾತ್ರ ಒಂದು ಕವಡೆ ಕಾಸಿನ ಕಿಮ್ಮತ್ತು ಕೊಡಬೇಕು ಅನ್ನೋದು ನಿಮಗೆ ಅನ್ಸೋದಿಲ್ಲ. ಹಾಗಂತ ಹೇಳಿ ದೇವಸ್ಥಾನಕ್ಕೆ ಯಾರೆಲ್ಲ ದೇಣಿಗೆ ಕೊಟ್ಟಿದ್ದೀರಲ್ಲ, ದೇವಸ್ಥಾನಕ್ಕೆ ಯಾರೆಲ್ಲ ರೆಗ್ಯುಲರ್ ಹೋಗ್ತಿರಲ್ಲ, ದೇವರನ್ನ ಯಾರೆಲ್ಲ ನಂಬ್ತಿರಲ್ಲ, ದೇವಸ್ಥಾನದ ಗಂಟೆಯನ್ನ ಢಾಣ್ ಅಂತ ಬಾರಿಸಿರಲ್ಲ, ಈ ನನ್ನ ಮಕ್ಕಳೆಲ್ಲ ನನಗೆ ವೋಟ್ ಹಾಕದೆ ಬೇಡ ಅಂತ ಮುಂದಿನ ಎಲೆಕ್ಷನ್ನಲ್ಲಿ ಹೇಳಿ ಅಲ್ಲ. ಯಾಕೆಂದ್ರೆ ದೇವಸ್ಥಾನದ ಘಂಟೆಯಿಂದ ದೇಶಕ್ಕೆ ಏನು ವ್ಯತ್ಯಾಸ ಆಗಿಲ್ಲ. ನಿಮಗೆ ಈ ಪುಣ್ಯಕ್ಷೇತ್ರಗಳನ್ನ ಈ ಆರ್ಥಿಕವಾಗಿ ದೇಶಕ್ಕಾಗ್ಲಿ ರಾಜ್ಯಕ್ಕಾಗ್ಲಿ ಅದಕ್ಕೆ ಪ್ರಯೋಜನ ಮಾಡಿಕೊಳ್ಳುವ ಒಂದು ಬೇಸಿಕ್ ಕಾಮನ್ ಸೆನ್ಸೇ ಇಲ್ಲ. ಇಲ್ಲ ಅಂದಿದ್ರೆ ಪ್ರಯಾಗ್ರಾಜಲ್ಲಿ ಆಯ್ತಲ್ಲ ಕುಂಭಮೇಳ ಅಂಥದ್ದು, ಕಾಶಿಯದ್ದು ಯಾವುದೋ ಕಾರ್ಯಕ್ರಮನೋ ಇಂಥದ್ದಲ್ಲಿ ಯೋಗಿ ಆಗಿರ್ಬೋದು, ಮೋದಿ ಆಗಿರ್ಬೋದು, ಪ್ರಯಾಣಿಕರಿಗೆ ಹಾಗೆ ಭಕ್ತರಿಗೆ ಯಾವುದೇ ರೀತಿಯ ಸಮಸ್ಯೆ ಆಗದಂತಹ ವ್ಯವಸ್ಥೆಯನ್ನ ಮಾಡಿಕೊಂಡು ಅಲ್ಲಿಯ ಆರ್ಥಿಕತೆಯನ್ನ ಅಲ್ಲಿಯ ರಾಜ್ಯಕ್ಕೆ ಹಾಗೂ ಸ್ಥಳೀಯ ವ್ಯಾಪಾರಿಗಳಿಗೆ ಜೊತೆ ಜೊತೆಗೆ ದೇಶಕ್ಕೆ ಹೇಗೆ ಕನ್ವರ್ಟ್ ಮಾಡಿದ್ರು ಅನ್ನೋದು ನಿಮಗೆ ಐಡಿಯಾ ಕೂಡ ಇಲ್ಲ. ಹಾಗಂತ ಕರ್ನಾಟಕದಲ್ಲಿ ಅಂತ ಜಾಗಗಳಿಲ್ವಾ, ಅಂತ ಉತ್ಸವಗಳು ಆಗೋದೇ ಇಲ್ವಾ? ಖಂಡಿತ ಆಗುತ್ತೆ. ಆದ್ರೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಅಂತ ಉತ್ಸವಗಳನ್ನ ಒಂದು ನೀಟಾಗಿ ಸುಗಮವಾದ ರೀತಿಯಲ್ಲಿ ಮಾಡಬೇಕು ಅನ್ನೋ ಇಚ್ಛಾಶಕ್ತಿ ಖಂಡಿತ ಇಲ್ಲ. ಹಾಗೆ ಅದ್ರ ಬಗ್ಗೆ ಬೇಕಾಗಿಯೂ ಇಲ್ಲ. ಯಾಕೆಂದ್ರೆ ಕಾಂಗ್ರೆಸ್ಸಲ್ಲಿರೋ 3/4% ಜನರಿಗೆ ಈ ದೇವಸ್ಥಾನ ಅಥವಾ ಭಕ್ತಿ, ಉಪಾಸನೆ, ನಮ್ಮ ಧರ್ಮ ಇದ್ರ ಬಗ್ಗೆ ನಂಬಿಕೆನೂ ಇಲ್ಲ, ಗೌರವ ಖಂಡಿತ ಇಲ್ಲ. ಇಂಥವರಿಂದ ಇನ್ನು ಏನನ್ನ ನಿರೀಕ್ಷೆ ಮಾಡ್ಕೊಂಡು ಕೂರ್ತೀರಾ? ಮಧು ಬಂಗಾರಪ್ಪನವರೇ, ದೇವಸ್ಥಾನಗಳಿಂದ ಒಳ್ಳೇದಾಗಿದ್ಯೋ ಏನೋ, ಆದ್ರೆ ಕೆಟ್ಟದ್ದಂತೂ ಆಗಿಲ್ಲ. ಯಾವ ದೇವಸ್ಥಾನದಲ್ಲಿ ಕೂಡ ಬಾಂಬ್ ತಯಾರಿಸೋದನ್ನ ಹೇಳ್ಕೊಡೋದಿಲ್ಲ. ಯಾವ ದೇವಸ್ಥಾನದಲ್ಲಿ ಕೂಡ ನೀನು ಎದುರುಗಡೆ ಇರೋ ವ್ಯಕ್ತಿಯನ್ನ ಹೇಗೆ ಕನ್ವರ್ಟ್ ಮಾಡಬೇಕು, ಅವರಿಗೆ ಎಷ್ಟು ಕೆಜಿ ಅಕ್ಕಿ, ಎಷ್ಟು ಲೀಟರ್ ಎಣ್ಣೆ ಕೊಡಬೇಕು ಅನ್ನೋದನ್ನ ಹೇಳ್ಕೊಟ್ಟಿಲ್ಲ. ದೇವಸ್ಥಾನಗಳಿರೋದು ಭಕ್ತಿ ಕೇಂದ್ರಗಳಿಗಾಗಿ. ನಮ್ಮ ಶಕ್ತಿ, ನಮ್ಮ ನಂಬಿಕೆ ಏನಿರುತ್ತಲ್ಲ ಅದನ್ನ ದ್ವಿಗುಣ ಮಾಡಿಕೊಳ್ಳೋಕೆ ದೇವರ ಮೊರೆ ಹೋಗೋದು ಸನಾತನಿ ಹಿಂದೂಗಳ ನಂಬಿಕೆ. ನಾವು ಘಂಟೆಯನ್ನು ಹೊಡಿತೀವಿ, ಪ್ರಸಾದವನ್ನು ತಿಂತೀವಿ, ಹಾಗೆ ಕಾಣಿಕೆಯನ್ನು ಹಾಕಿ ಬರ್ತೀವಿ. ನಾನು ನಾಳೆ ದಿವಸ ದೇವಸ್ಥಾನಕ್ಕೆ ಹೋಗ್ತೀನಲ್ಲ, ಅಲ್ಲಿ ಘಂಟೆ ಹೊಡಿತೀನಲ್ಲ, ಹಾಗೆ ದೇವರಿಗೆ ಕೈ ಮುಗಿದು ಒಂದು ಬೇಡಿ ಕೊಡ್ತೀನಿ. ಏನಪ್ಪಾ ಅಂತ ಕೇಳಿದ್ರೆ, ನಮ್ಮ ಮಧು ಬಂಗಾರಪ್ಪನವರಿಗೆ ಈ ಕನ್ನಡವನ್ನ ಕಲಿಸು ಹೇಳಿ ಕೇಳಿ ಶಿಕ್ಷಣ ಮಂತ್ರಿಗಳು, ನಾವು ಮಕ್ಕಳೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಓದ್ತಾ ಇರೋದು, ಅವರಿಗೊಂದು ಕನ್ನಡ ಕಲಿಸು, ಅದಂತೂ ನನ್ನ ಕೈಲೂ ಆಗಲ್ಲ ಅಂತ ದೇವರೇನಾದ್ರೂ ಶರಣಾಗ್ಬಿಟ್ರೆ ಈ ಕಾಮನ್ ಸೆನ್ಸ್ ಅಂತ ಇರುತ್ತಲ್ಲ ಅದನ್ನ ದಯಪಾಲಿಸು ಅಂತ ನೀವು ಹೋಗಿ ಬೇಡ್ಕೊಳ್ಳಿ. ದೇವರಿಗೆ ಏನಾದ್ರೂ ಕರುಣೆ ಬಂದು ಅದೊಂದು ವರವನ್ನ ಮಧು ಬಂಗಾರಪ್ಪನವರಿಗೆ ಕೊಟ್ಟರು ಕೊಡಬಹುದು. ಜೈ ಶ್ರೀರಾಮ್.